ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮ ಅವ್ರದ್ದು ದರ್ಶನ ಮಾಡಿದ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಅದರದ್ದು ಕಂಟಿನ್ಯೂಷನ್ ವ್ಲಾಗ್ ಇದು. ಅನ್ನಪೂರ್ಣೇಶ್ವರಿ ದರ್ಶನ ಎಲ್ಲ ಆದಮೇಲೆ ಶೃಂಗೇರಿಗೆ ರೀಚ್ ಆದ್ವಿ. ಆಲ್ಮೋಸ್ಟ್ ಈವ್ನಿಂಗೇ ಆಗಿಬಿಟ್ಟಿತ್ತು ಶೃಂಗೇರಿಗೆ ರೀಚ್ ಆಗೋ ತನಕ. ಶೃಂಗೇರಿಯಲ್ಲಿ ನಾಳೆ ಏನೋ ಜಾತ್ರೆ ಇದೆ ಅಂತ ಹೇಳಿ ತುಂಬ ಪ್ರಿಪ್ರೇಷನ್ ಮಾಡ್ಕೋತಿದ್ರು. ಹಾಗೆ ಸಿಕ್ಕಾಪಟ್ಟೆ ಕ್ರೌಡ್ ಕೂಡ ಇತ್ತು. ನಾನು ಶೃಂಗೇರಿಗೆ ಒಂದು ಎರಡು ಮೂರು ತಿಂಗಳು ಹಿಂದೆನೇ ಬರಬೇಕಿತ್ತು, ಮಗಳ ಅಕ್ಷರಾಭ್ಯಾಸ ಮಾಡಿಸೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ನೆಕ್ಸ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಇಷ್ಟು ಬೇಗ ದರ್ಶನಕ್ಕೆ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡಾಗಿ ಪ್ಲ್ಯಾನ್ ಆಯಿತು. ಹಾಗಾಗಿ ಶೃಂಗೇರಿ ಶಾರದಾಂಬ ದರ್ಶನ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಅಂದವೇ ಇತ್ತು ಅಂತ ಬಂದಿದ್ವಿ. ಬಟ್ ಜಾತ್ರೆ ಇತ್ತು ಅಂತ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಅದೊಂದು ಬೇಜಾರಾಯಿತು, ಸರಿಯಾಗಿ ದರ್ಶನ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ. ಇಲ್ಲಂತೂ ಸಿಕ್ಕಾಪಟ್ಟೆ ರಿಸ್ಟ್ರಿಕ್ಷನ್ ಜಾಸ್ತಿ. ಎಲ್ಲೂ ಫೋಟೋ ಕ್ಯಾಪ್ಚರ್ ಮಾಡ್ಕೊಬೋದು, ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಬೋದು ಅನ್ನೋ ಥರನೇ ಇಲ್ಲ. ಆ ಫೋನ ಸ್ವಿಚ್ ಆಫೇ ಮಾಡಿಸ್ಬಿಡ್ತಾರೆ. ಹಾಗಾಗಿ ಎಲ್ಲೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಸೊ ಪ್ರಸಾದ ಇತ್ತು ಅಂತ ಹೇಳಿ ಇಲ್ಲೂ ಪ್ರಸಾದ ಮಾಡ್ಕೊಂಡು ಹೋಗೋಣ ಅಂತ ಈಗ ಪ್ರಸಾದ ಸೆಕ್ಷನಿಗೆ ಬಂದಿದ್ದೀವಿ.
ಊಟ ಮಾಡ್ತಿ? ಏನ್ ತಿಂತಿ?
ಅವಳು ಊಟ ಮಾಡಿಲ್ವಲ್ಲ ಅದಕ್ಕೆ. ಸರಿಯಾಗಿ ಕೂತಕಂದ, ಸರಿಯಾಗಿ ಕೂತ್ಕೊಂಬಂಗೆ ಕೂರ್ಸ್ಕೊಂಡು ತಿನ್ಸು. ಸೊ ಶಾರದಾಂಬೆದು ದರ್ಶನ ಕೂಡ ಆಯಿತು. ಹಾಗೆ ಪ್ರಸಾದ ಮಾಡ್ಕೊಂಡು ಈಗ ಹೊರಟ್ವಿ. ಇಲ್ಲೇನು ಅಂತಂದರೆ ಟ್ರೆಡಿಷನಲ್ ಆಗಿ ಹೋದರೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಹಾಯಿ ಹಾಯಿ. ಸೊ ದುಪ್ಪಟ್ಟ ಹಾಕಿದರೆ ಮಾತ್ರ ಫಸ್ಟ್ ಪ್ರಿಫರೆನ್ಸು, ಇಲ್ಲ ಅಂತಂದರೆ ಲಾಸ್ಟಲ್ಲಿ ಬರಬೇಕು. ಸೊ ಇಲ್ಲಿಗೆ ಬಂತು ಅಂತಂದರೆ ಸ್ವಲ್ಪ ಟ್ರೆಡಿಷನಲ್ ವೇರಾಗಿ ಹೋಗಿ ಬೇಗ ದರ್ಶನ ಆಗುತ್ತೆ. ಇವತ್ತೇನೋ ಫಂಕ್ಷನ್ ಇದೆ ಅಂತ ಹೇಳಿ ಸಿಕ್ಕಾಪಟ್ಟೆ ರಶ್ ಇದೆ.
ನಿಲ್ಲಿಸ್ಲಿ, ನಾವಿಲ್ಲಿ ಶಾರದಾಂಬೆ ಹತ್ರ ಹೋಗ್ಬೇಕು.
ವ್ಯೂ ಮಾತ್ರ ಆ, ಸಾಯಂಕಾಲ ಬಂತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಜೊತೆಗೆ ಇವತ್ತು ಯಾರೋ ಗೆಸ್ಟ್ ಬರ್ತಿದ್ದಾರೆ, ಮತ್ತು ಇವತ್ತೇನೋ ವಿಶೇಷ ಪೂಜೆ ಅಂತ ಹೇಳಿ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಒಳಗಡೆ ಎಲ್ಲೂ ವಿಡಿಯೋಗಳು ಫೋಟೋ ಅಲೋ ಇಲ್ಲ, ಆ, ಹೊರ್ಗಡೆ ಅಷ್ಟೇ ಫೋಟೋಸ್ಗಳು ತೆಗ್ಸ್ಕೊಳ್ಳೋದು. ಇವಳು ಸ್ವಲ್ಪನೂ ನಿಲ್ತಾ ಇಲ್ಲ, ಓಡ್ತಿದ್ದಾಳೆ. ತುಂಬ ಚೆನ್ನಾಗಿದೆ ಪ್ಲೇಸು. ಹಾಯ್ ಮಾ ಚಿನ್ನಮ್ಮ, ಚಿನ್ನಮ್ಮ.
ನೀವು ಯಾರಾದರೂ ಶೃಂಗೇರಿಗೆ ಬರಬೇಕು ಅಂತಂದರೆ ಟ್ರೆಡಿಷನಲ್ ವೇರಾಗಿ ಬನ್ನಿ. ಅಂದರೆ ಸ್ಯಾರಿ ಹಾಕ್ಕೊಂಡು ದುಪ್ಪಟ್ಟ ಸೆಟ್ ಹಾಕ್ಕೊಂಡು ಬಂದರೆ ಮಾತ್ರ ಇಲ್ಲಿ ಪರ್ಮಿಷನ್ ಇರೋದು. ಅಂತಂದರೆ ಈ ವೆಸ್ಟರ್ನ್ ವೇರ್ ಹಾಕೊಂತು ಅಂತ ಅಂತಂದರೆ ಕೆಲವೊಂದು ತುಂಬಾ ರಿಸ್ಟ್ರಿಕ್ಷನ್ ಇದೆ. ಜಸ್ಟ್ ಕುರ್ತಾ ಹಾಕ್ಕೊಂಡು ಬಂದರೂ ಕೂಡ ದೂರದಲ್ಲಿ ನಿಂತ್ಕೊಂಡು ದರ್ಶನ ಮಾಡಿ ಕಳಿಸ್ಬೇಕು, ಹತ್ತಿರದಲ್ಲಿ ಬಿಡಲ್ಲ. ದುಪ್ಪಟ್ಟ ಇರೋರಿಗೆ ಮಾತ್ರ ದೇವ್ರ ಹತ್ರನೇ ಕಳಿಸಿ ದರ್ಶನ ಮಾಡಿ ಕಳಿಸ್ತಾರೆ. ಸೊ ಅನ್ಫಾರ್ಚುನೇಟ್ಲಿ ನಾನು ದುಪ್ಪಟ್ಟ ಸೆಟ್ ಹಾಕ್ಕೊಂಡೋಗಿದ್ದರಿಂದ ತುಂಬ ಹತ್ತಿರದಿಂದ ದರ್ಶನ ಮಾಡೋಕ್ಕೆ ಅವಕಾಶ ಸಿಕ್ತು. ಸೊ ಈ ವಿಡಿಯೋ ಏನಾದರೂ ನೋಡಿ ಹೋಗೋರಿದ್ದರೆ ದುಪ್ಪಟ್ಟ ಜೊತೆ ಟ್ರೆಡಿಷನಲ್ ವೇರಾಗಿ ಹೋಯಿತು ಅಂತಂದರೆ ದರ್ಶನ ತುಂಬಾ ಚೆನ್ನಾಗಾಗುತ್ತೆ. ನಮ್ಮ ಐಡಿಯಾ ಇದ್ದಿದ್ದು ಶೃಂಗೇರಿಲೇ ಸ್ಟೇ ಆಗೋಣ ಅಂತ. ಬಟ್ ಇಲ್ಲಿ ಕ್ರೌಡ್ ನೋಡಿ, ಜೊತೆಗೆ ಎಲ್ಲೂ ರೂಮ್ ಕೂಡ ಅವೈಲಬಿಲಿಟಿ ಇರಲಿಲ್ಲ. ತುಂಬಾ ಸರ್ಚ್ ಮಾಡಿದ್ವಿ, ಜೊತೆಗೆ ತುಂಬ ಕ್ರೌಡ್ ಇತ್ತು. ನಾಳೆ ಇನ್ನೊಂದ್ಸಲ ದರ್ಶನ ಕೂಡ ಮಾಡೋಕೆ ಆಗ್ತಿರ್ಲಿಲ್ಲ. ಸೊ ಬೇಡ, ಇಷ್ಟೊಂದು ರಶ್ ಇದ್ದಾಗ ಉಳ್ಕೊಂಡ್ರು ಯೂಸ್ ಆಗಲ್ಲ ಅಂತ ಹೇಳಿ ಕೊಲ್ಲೂರಲ್ಲಿ ರೂಮ್ ಅವೈಲಬಿಲಿಟಿ ಇತ್ತು ಅಂತ ಹೇಳಿ ಕೊಲ್ಲೂರಿಗೆ ಮೂಕಾಂಬಿಕೆ ದರ್ಶನ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಕೊಲ್ಲೂರಿಗೆ ಹೊರಟ್ವಿ. ನೈಟ್ ಜರ್ನಿ ಅಲ್ಲಿ ಆಗುಂಬೆ ಘಾಟ್ ಸಿಗುತ್ತೆ. ಬಟ್ ಮಾರ್ನಿಂಗ್ ಟೈಮ್ ಇತ್ತು ಅಂದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಈವ್ನಿಂಗ್ ವ್ಯೂ ಕೂಡ ತುಂಬ ಚೆನ್ನಾಗಿರತ್ತಂತೆ. ಬಟ್ ಹೋಗಿ ತುಂಬ ಲೇಟಾಗಿತ್ತು, ಯಾವುದೂ ವ್ಯೂ ಕೂಡ ಸಿಗಲಿಲ್ಲ. ಫೈನಲಿ ಕೊಲ್ಲೂರಿಗೆ ರೀಚ್ ಆಗೋ ತನಕ ಏಯ್ಟ್ ಥರ್ಟಿನೇ ಆಗ್ಬಿಟ್ಟಿತ್ತು. ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಇಲ್ಲೂ ಕೂಡ ಕುರ್ತಾ ಸೆಟ್ಟೆ ಕಂಪಲ್ಸರಿ ಟ್ರೆಡಿಷನಲ್ ವೇರ್ ಅಂತ ಹೇಳಿದ್ರೆ ತೊಗೊಂಡು ಬಂದಿರಲಿಲ್ಲ ನಾವು. ಸೊ ಇರಲಿ, ದರ್ಶನ ಬಿಡಲಿಲ್ಲ ಅಂತಂದರೆ ಸುಮ್ಮನೆ ಹೋಗಿದ್ದು ವೇಸ್ಟ್ ಆಗುತ್ತೆ ಅಂತ ಹೇಳಿ ಬಂದ್ವಿ. ಇಲ್ಲೂ ಕೂಡ ತುಂಬಾ ಕ್ರೌಡ್ ಇತ್ತು. ಬಟ್ ದರ್ಶನ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಇಲ್ಲೇನು ಅಂತಂದರೆ ಒಂಬತ್ತು ಗಂಟೆ ಒಳಗಡೆ ನಾವೇನಾದರೂ ದೇವಸ್ಥಾನದ ಒಳಗಡೆ ಹೋಯಿತು ಅಂತಂದರೆ ಹನ್ನೆರಡು ಗಂಟೆ ಆದರೂ ಕೂಡ ದರ್ಶನ ಮಾಡೋಕೆ ಆರಾಮಾಗಿ ಬಿಡ್ತಾರೆ. ಬಟ್ ನಾವು ದೇವಸ್ಥಾನದ ಹೊರಗಡೆನೇ ಏನಾದ್ರು ಒಂಬತ್ತು ಗಂಟೆ ಆಯಿತು ಅಂತಂದರೆ ಡೋರ್ನ ಕ್ಲೋಸ್ ಮಾಡಿಬಿಡ್ತಾರೆ, ದರ್ಶನ ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಸೊ ಯಾರಾದರೂ ಕೊಲ್ಲೂರಿಗೆ ಹೋಗೋರಾದರೆ ನೈಟ್ ಒಂಬತ್ತು ಗಂಟೆ ಒಳಗಡೆನೇ ಆದಷ್ಟು ದರ್ಶನ ಮಾಡೋಕ್ಕೆ ಟ್ರೈ ಮಾಡಿ.
ನನ್ನ ಮಕ್ಕಳು ಇಬ್ರಿಗೂ ಇವತ್ತು ಫುಲ್ ಡೇ ಜರ್ನಿ ಆಗಿದ್ದರಿಂದ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಸರಿಯಾಗಿ ನಿಲ್ತಾನೂ ಇರಲಿಲ್ಲ, ಕೂರ್ತಾನೂ ಇರಲಿಲ್ಲ. ಹಾಗೆ ಒಳಗಡೆ ಬಂದಿದ್ದರಿಂದ ಸಿಕ್ಕಾಪಟ್ಟೆ ರಶ್ಶು ಕೂಡ ಇತ್ತು. ದರ್ಶನ ಅಂತೂ ಮಾಡಿಸ್ತೀವಿ ಅಂತ ಹೇಳಿದರು ಅಲ್ಲಿ ಅರ್ಚಕರೆಲ್ರೂ. ಸೊ ಹಾಗಾಗಿ ದರ್ಶನ ಮಾಡಿಕೊಂಡು, ರೂಮ್ ಬುಕ್ ಆಗಿರೋದ್ರಿಂದ ಅಷ್ಟೊಂದು ಟೆನ್ಷನ್ ಇಲ್ಲ. ಸೊ ದರ್ಶನ ಮಾಡಿಕೊಂಡು ಪ್ರಸಾದ ಮಾಡಿಕೊಂಡು ಆ ರೂಮಿಗೆ ಹೋಗಬೇಕು. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.